ಹೇಳುವ.
ರಥದ ಹೆದಸುಗಾರಿಗೆ ನೀನು.
ನಿನಗೆ ಎದುರಿಸುವುದು.
ರಥದ ಮೇಲಿದ್ದವ ನನ್ನ ತಮ್ಮ.
ಏನು ಚೋಟು ಉದ್ದ ಇದ್ದೀಯ, ಮಾತು ಮಾತಾಡ್ತೀಯ ನನ್ನ ಎದುರಿನಲ್ಲಿ.
ನೀ ಆಕಾಶಕ್ಕೆ ಏಣಿರ್ಬೋದು, ನಿನ್ನ ಹೆಗಲ ಮೇಲೆ ಹತ್ತಿ ತೆಗ್ದು ಸಿಗ್ತಾನೆ ಚಂದ್ರ ಕೈಗೆ.
ನೀನು ಅಲ್ಲ, ಆ ಪ್ರಯತ್ನಕ್ಕೆ ಇಳಿದ್ರು ಇಳಿದ್ರೆ ಹೇಳಲಿಕ್ಕಾಗುವುದಿಲ್ಲ.
ಹಾ. ಯಾರು, ನಾನು ನೀನು?
ಹೌದು, ನಿನ್ನ ಕಣ್ಣೇ ಹೇಳ್ತದೆ ಅಸಾಧ್ಯ ಬುದ್ಧಿವಂತ ನೀನು.
ಹೌದು.
ಹಾ, ಹೇಳು, ವಿಷಯಕ್ಕೆ ಬಾ.
ನಿನ್ನ ಕಣ್ಣು ಹೇಳ್ತಾರೆ ಹಾಳ್ಕಣ್ಣು ಅಂತೇಳಿ ಮಾಟುಗಳನ್ನು.
ಇರ್ಲಿ, ಶಬ್ದೋಚ್ಚಾರ ಎಲ್ಲ ನೋಡ.
ನೀನ್ ನಾನೇ ಕಲಿಸ್ಲಿಕ್ಕೆ ಹೋಗ್ಬೇಡ. ನಿನ್ನಂತ ಇಂಥದ್ದೇ.
ಇರ್ಲಿ.
ನೆತ್ತಿಯ ಮೇಲೆ ಮುತ್ತಿನ ಮುಕುಟ ಧರಿಸಿರುವ ರಾಜ ಧರಿಸು, ಮುಖದಲ್ಲಿ ಕ್ಷತ್ರಿಯ ತೇಜಸ್ಸು.
ಹಾ. ಹಾ.
ನನ್ನ ನಾನು ಕಲ್ಪಿಸಿಕೊಂಡಿದ್ದೆ ಹೀಗೆ ಶತ್ರುಘ್ನನು.
ಹೌದು, ಆದ್ರೆ ನಿಂದೇನು?
ನಿನ್ನಲ್ಲೇ ಮಾತು ಎದುರಿಸುವುದರಿಗೆ ನನಗೇನು ಅವಸರ ಇಲ್ಲ.
ಹೇಳು, ಮಾತಾಡು. ನಿನಗೆ ಹೆದರ್ಬೇಡ.
ನಿನಗೆ ಇಲ್ಲಿವರೆಗೆ ಅವಸರ ಇರಲಿಲ್ಲ. ಈಗ ಹೇಳು ಹೇಳು, ಬಾಯಿ ಮೇಲೆ ಬಾಯಿ ಹಾಕ್ತೇನೆ. ಮಿತ್ರಜ ಕುಲದ ಉನ್ನತಿಗೆ ದುಡಿಯುವುದಕ್ಕೆ ನಿನ್ನಂತವನ್ನು ಮುಂದಾದವರಿದ್ದಾರೆ. ನಿಮ್ಮ ವಂಶ ಎಂತೆಂತ ಗಣ್ಯ ವ್ಯಕ್ತಿಗಳು ಅಮರತ್ವವನ್ನು ಪಡೆದರು, ಶ್ರೇಷ್ಠತೆಗೆ ಕಿರೀಟಕ್ಕೆ ಮತ್ತೊಂದು ಕರಿಸಕ್ಕಿಸಿದರು. ನೀನು ಇಲ್ಲಿ ನಮ್ಮ ಎದುರೇ ಬಂದೆ, ಆಶ್ರಮದಲ್ಲಿ ನನ್ನ ಸಹೋದರನನ್ನು ಸೆರೆ ಕಟ್ಟಿ ಎಳೆದುಕೊಂಡು ಹೋಗ್ತಾ ಇದ್ದೀಯ. ಮಿತ್ರಜ ಕುಲಕ್ಕೆ ನೇತ್ರ ರೀತಿಯಲ್ಲಿ ನೀನಾಗಿ ಹೋರಾಟ ಮಾಡ್ತೀಯಾ? ಈ ಹುಡುಗರ ಮಕ್ಕಳ ರಗಳೆ ಬೇಡ, ನನ್ನ ಹತ್ರ ಆಗುದಿಲ್ಲ, ಯಾಕೆ ಸುಮ್ಮನೆ ಅಂತೇಳಿ ಮಿತ್ರ ಮೈತ್ರಿ ಬಳಸ್ತೀಯ.
ತುಕ್ಕು ಹಿಡಿದ ಕಬ್ಬಿಣ ಇರ್ಲಿ, ಕಾದಿದೆ.
ನಿನ್ನಾಗೆ
ಅದರನ್ನು ನಾವು ಮುಟ್ಟಿದ್ರು ನಮಗೆ ಅಪಾಯ, ಅದೇ ನಮ್ಮ ಮೈ ಮೇಲೆ ಬಂದು ಬಿದ್ರು ನಮಗೆ ಅಪಾಯ.
ಹಾ. ಅದಕ್ಕೆ ಮೊದಲು ನಿಲ್ಲು ಅಂತ ಹೇಳಿ ಬಡಿದು ಬೀಸಾಡ್ತಿದ್ದೇನೆ.
ನೀನು ಎಲ್ಲ ನೀವು ನಿಮ್ಮ ಅಳತೆ ಕೋಲಲ್ಲೇ ಮಾತಾಡಬೇಡಿ.
ಸಾಕಾಗ್ತದೆ.
ನಾನು ಹೇಳುವುದನ್ನು ಸರಿಯಾಗಿ ಕೇಳು.
ನೀ ಸರಿಯಾದ ಹೇಳಿದ್ರೆ ಕೇಳ್ತೇನೆ.
ಅವನೀಶರೆಲ್ಲರನ್ನು ಅವನೀಶ ಎಲ್ಲರನು, ಅವನೀಶರೆಲ್ಲರನು ಗೆದ್ದಿರುವಂತ.
ಬಾಣವನ್ನ ಬಿಟ್ಟಾವಾಗ ಪ್ರತಿ ಬಾಣವನ್ನು ನಾವು ಬಿಡದೆ ಹೋದರೆ ಶಾಸ್ತ್ರೀಯ ತನಕ್ಕೆ ಅಗೌರವವನ್ನು ನಾನು ತಂದು ಕೊಟ್ಟ ಹಾಗಾಗ್ತದೆ.
ಹಾ. ಹೋದ್ರೆ ಹಾಗಾಗಿ ಯುದ್ಧವೇ ಅದು.
ಸಾಮ ಮಾರ್ಗದಲ್ಲಿ ಹೇಳುವುದು.
ಸರಿ.
ಸಾಮ, ದಾನ, ಭೇದ, ದಂಡ.
ಚತುರೋಪಾಯ.
ಸಾಮ ದಾನದಿಂದ ಕೇಳಿದ್ದೇವೆ, ಆಮೇಲೆ ಭೇದಿಸಿದ್ದೇವೆ.
ಹಾ. ಹಾ.
ದಂಡ ಮಾರ್ಗವನ್ನು ಹಿಡಿಲಿಲ್ಲ, ಭೇದಿಸಿದ್ದೇವೆ, ಭೇದನ.
ಹಾ ಹಾ. ಹಾ.
ಈಗ ಸಮರಾಂಗಣದಲ್ಲಿ ಆಸುರಿ ವಿಜಯ ಬೇರೆ, ಲೋಭ ವಿಜಯ ಬೇರೆ, ರಾಜಸ ವಿಜಯ ಬೇರೆ.
ಹಾ. ಹಾ. ಹೌದು. ಸರಿ.
ಆಸುರಿ ವಿಜಯ ಏನ್ ಹೇಳ್ತದೆ?
ಹಾ.
ಸೋತವನನ್ನು ಕೊಲ್ಲುವುದು.
ಕೊಲ್ಲುವುದು.
ಲೋಭ ವಿಜಯ ಏನ್ ಹೇಳ್ತದೆ? ಸೋತವನ ಸಾಮ್ರಾಜ್ಯವನ್ನ ಬರಿದು ಮಾಡುವುದು, ಅಂದ್ರೆ ದರಿದ್ರ ದಟ್ಟ ದರಿದ್ರತನವನ್ನ ಅಲ್ಲಿ ಕೊಡುವುದು.
ಷಡ್ಯಂತ್ರ. ಇಲ್ಲಿದ್ದೆಲ್ಲ ತೆಗೆದುಕೊಂಡು ಹೋಗುವುದು.
ರಾಜಸ ವಿಜಯ ಏನ್ ಹೇಳ್ತದೆ?
ಹಾ.
ಸೋತವನಿಗೆ ಮತ್ತೆ ಬದುಕನ್ನ ಎಡೆ ಮಾಡಿ ಕೊಡುವುದು, ಇಲ್ಲಿ ನೀವು ಮಕ್ಕಳಾದ್ರೂ ನಿಮ್ಮೊಡನೆ ಹೋರಾಟ ಮಾಡುವುದು ಅನಿವಾರ್ಯ ಪ್ರಸಂಗವಾಯಿತು.
ಅವಕಾಶ ಕಲ್ಪಿಸಿಕೊಡುವುದು.
ಇದು ದಂಡ ಮಾರ್ಗ ಧರಿಸಲಿಲ್ಲ, ಭೇದಿಸಿದ್ದೇವೆ.
ಹಾ.
ಯಾರು ಯಾರನ್ನು ಭೇದಿಸಬಹುದು?
ಹಾ.
ಆದ್ದರಿಂದ ಲವಣಾಸುರನನ್ನ ಕೊಂದಂತ ಲವಣಾರಿ ಅಹೇನು ನಾನು.
ಹಾ. ನೀನು.
ಹ್ಮ್.
ಹಾ ಹಾ.
ಲವಣಾರಿ ಅಹೇನು ನಾನು.
ಹಾ. ಹಾ, ಇದ್ದೀಯ ನೀನು.
ಸಾಕ ಸಾಕ ಬೇಕಾ?
ಹ್ಮ್.
ಯಾಕಪ್ಪ ಮುಗುಳ್ನಾಗೆ?
ಬಣಗು ಬಣಗು ನೃಪಾಲರನು ಬಣಗು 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 ನೃಪಾಲರನು ನೃಪಾಲರನು ಬಣಗು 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 ನೃಪರ ಬಣಗು ನೃಪರನು ಬಣಗು ನೃಪರನು ಬಣಗು ಬಣಗು ನೃಪಾಲರನು ಜೈ ಜೈ ಎಂಬ ನೆಣಗೊಪ್ಪು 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 ನೆಣಗೊಪ್ಪಿನಿಂದ ನೀನು ಜೈ ಜೈ ಎಂಬ ನೆಣಗೊಪ್ಪು ನೆಣಗೊಪ್ಪು ನೆಣಗೊಪ್ಪಿನಿಂದ ನೀನು ಜೈ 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 ಎಂಬ ನೆಣಗೊಪ್ಪು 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 ನೆಣಗೊಪ್ಪಿನಿಂದ ನೀನು ನೆಣಗೊಪ್ಪು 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 ನೆಣಗೊಪ್ಪಿನಿಂದ ನೀನು ಜೈ ಜೈ ಎಂಬ ನೆಣಗೊಪ್ಪು ನೆಣಗೊಪ್ಪು ನೆಣಗೊಪ್ಪಿನಿಂದ ನೀನು ಮಣಿಯದೆ ಕುಶನುಡು ಮಣಿಯದೆ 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 ಕುಶನುಡು ಮಣಿಯದೆ.
ಮಣಿಯದೆ, ಮಣಿಯದೆ, ಮಣಿಯದೆ ಕುಶನಳು. ಸರ್ವರು. ಮಣಿಯದೆ, ಮಣಿಯದೆ, ಮಣಿಯದೆ ಕುಶನಳು.